ಮದ್ದೂರು ತಾಲೂಕು ಭಾರತಿನಗರದ ಅಂಬೇಡ್ಕರ್ ಭವನದಲ್ಲಿ ಶರಣರ ಸಂಘಟನೆ ಜಿಲ್ಲಾಧ್ಯಕ್ಷ ನಂದೀಶ್ ಅವರ ನೇತೃತ್ವದಲ್ಲಿ ಪೌರ ಕಾರ್ಮಿಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶರಣರ ಸಂಘಟನೆ ವೇದಿಕೆ ಜಿಲ್ಲಾಧ್ಯಕ್ಷ ಕಾಡ್ಕೋತ್ನಳ್ಳಿ ನಂದೀಶ್ ಅವರು ಭಾನುವಾರ ಸಂಜೆ 6 ಗಂಟೆಯಲ್ಲಿ ಮಾತನಾಡಿ, ನಮ್ಮ ಸಂಘಟನೆಯ ಪದಾಧಿಕಾರಿಗಳಿಗೆ ನನ್ನ ಹುಟ್ಟುಹಬ್ಬ ಆಚರಣೆಯನ್ನು ಆಡಂಬರದಿಂದ ಮಾಡಬಾರದೆಂದು ಸೂಚನೆ ನೀಡಿದ್ದೆ. ಅದನ್ನು ಅರಿತ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಪೌರ ಕಾರ್ಮಿಕರಿಗೆ ಸಮವಸ್ತ್ರವನ್ನು ನೀಡಿ ಅಭಿನಂದಿಸುವ ಮೂಲಕ ನನ್ನ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡುತ್ತಿದ್ದಾರೆಂದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ ಸುಧಾ ಅವರು ಮಾತನಾಡಿ, ಕಾಡ್ಕೊತ್ನಳ್ಳಿ ನಂದೀಶ್ ಅವರ ಸಾಮಾಜಿಕ ಕಳಕಳಿ ಎಲ್ಲರಲ್ಲೂ ಬರಬೇಕು. ನಮ್ಮ ಗ್ರಾಮ ಪಂಚಾಯಿತಿಯ ಪೌರ ಕಾರ್ಮಿಕರನ್ನು ಗುರುತಿಸಿ ಸಮವಸ್ತ್ರ ನೀಡಿ ಅಭಿನಂದಿಸುತ್ತಿರುವುದು ನಮಗೆ ಖುಷಿ ತಂದಿದೆ ಎಂದರು. ಶರಣರ ಸಂಘಟನೆ ವೇದಿಕೆ ಜಿಲ್ಲಾ ಗೌರವಾಧ್ಯಕ್ಷ ಬಬ್ರುವಾಹನ ಮಾತನಾಡಿ, ನಮ್ಮ ಸಂಘಟನೆ ಹಲವು ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿದೆ. ಮುಂದಿನ ದಿನಗಳಲ್ಲೂ ಸಾಮಾಜಿಕ ಕಳಕಳಿ ಉಳ್ಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದಾಗಿ ಭರವಸೆ ನೀಡಿದರು. ಈ ವೇಳೆ ಡಾಕ್ಟರ್ ನಿಶ್ಚಿತಾ, ಅಣ್ಣೂರ್ ಮಹೇಂದ್ರ, ಕರಟಕೆರೆ ಯೋಗೇಶ್, ಸಂಘಟನೆ ಎಲ್ಲ ತಾಲೂಕಿನ ಜಿಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಪಂಚಾಯಿತಿ PDO ಆದ ನನಗೆ ಕಾಲ್ ಮಾಡಿ ನಿಮ್ಮ ಎಲ್ಲ ಸ್ವೀಪರ್ಸ್ಗಳಿಗೆ ನನ್ನ ಬರ್ತಡೇ ಪ್ರಯುಕ್ತ ಅವ್ರಿಗೊಂದು ಸನ್ಮಾನ ಮಾಡಬೇಕು ಅಂತ ಕೇಳಿಕೊಂಡಾಗ ಆಯಿತು ಅಂತೇಳಿ ಇವತ್ತು ನಮ್ಮ ಅಂಬೇಡ್ಕರ್ ಭವನದಲ್ಲಿ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ 12 ಜನ ಸ್ವೀಪರ್ಗಳನ್ನು ಕರೆಸಿ ಇವತ್ತು ಅವರ ಜನ್ಮದಿನ ಪ್ರಯುಕ್ತ ಎಲ್ಲರಿಗೂ ಕೂಡ ಒಂದು ಬಟ್ಟೆ ಕೊಟ್ಟು ಅವ್ರಿಗೆ ಸನ್ಮಾನ ಮಾಡಿದ್ದಾರೆ. ಈ ಕಾರ್ಯಕ್ರಮ ತುಂಬ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಅಂತ ನಾನು ಅನ್ಕೋತೀನಿ. ಏಕೆಂದರೆ ಹಲವಾರು ಬರ್ತಡೇನ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಆದರೆ ಇವರು ಒಂದು ಸರಳವಾಗಿ ನಮ್ಮ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂಥ ನಮ್ಮ ಪೌರಕಾರ್ಮಿಕ ಸಿಬ್ಬಂದಿಗಳನ್ನ ಗುರುತಿಸಿ ಅವ್ರಿಗೊಂದು ಸನ್ಮಾನ ಮಾಡಿರೋದು ಎಲ್ಲರಿಗೂ ಒಂದು ಮನಮೆಚ್ಚುವಂಥ ಕೆಲಸ. ಹಾಗಾಗಿ ಅವ್ರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಇದೇ ರೀತಿ ಹೆಚ್ಚಿನ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ಲಿ, ಅವ್ರಿಗೆ ಅಂಥ ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ.
ಏನು ಈ ದಿನ ನನ್ನ ಹುಟ್ಟುಹಬ್ಬವನ್ನು ಆ್ಯಕ್ಚುಲಿ ನಮ್ಮ ಶರಣರ ಸಂಘಟನೆ ವೇದಿಕೆ ಎಲ್ಲ ಪದಾಧಿಕಾರಿಗಳು ಆಯೋಜನೆ ಮಾಡಿರೋದು. ಇಲ್ಲಿ ತನಕ ನಮ್ಮ ಮೇಡಮ್ ಅವರೆಲ್ಲ ನಾವು ಮಾಡಿದ್ದೀವಿ ಅಂತಂತ ಒಂದು ಮಾತು ಹೇಳ್ತಾಯಿದ್ರು. ಆದ್ರೂ ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಇಲ್ಲ, ನಾವು ಒಂದು ಊಟ ವ್ಯವಸ್ಥೆ ಮಾಡಿ, ಇಲ್ಲಾಂದರೆ ಬೇರೆ ಥರ ಮಾಡಬೇಕು ಅಂತಂತೇಳಿ ಎಲ್ಲ ಆ ರೀತಿ ನಾವು ತಯಾರಿ ಮಾಡ್ಕೊಂಡಿದ್ರು. ಆದರೆ ತಿರ್ಗಾ ನಿನ್ನೆ ಮಾದೇಸ್ವಾಮಣ್ಣವರು ಮತ್ತು ನಮ್ಮ ಮಳವಳ್ಳಿ ತಾಲೂಕಿನವರು ಎಲ್ಲ ಸೇರಿ, ಇಲ್ಲ, ನಾವು ಒಂದು ಪೌರ ಕಾರ್ಮಿಕರನ್ನ ಇವತ್ತವರೆಗೂ ಗುರುತಿಸಿಲ್ಲ, ಎಲ್ಲರನ್ನು ಗುರುತಿಸಿ ಅವ್ರಿಗೊಂದು ಗೌರವ ಕೊಡಬೇಕು, ಅದು ನಿಮ್ಮ ಹುಟ್ಟುಹಬ್ಬದ ದಿನನೇ ಆಗಬೇಕದು ಅಂತ ಹೇಳಿ ಮಳವಳ್ಳಿ ತಾಲೂಕಿಂದ ಮತ್ತು ನಮ್ಮ ಈ ಮದ್ದೂರು ತಾಲೂಕಿಂದ ಸುಮಾರು ಜನ ಕೇಳಿದಾಗ, ನಾವು ನಮ್ಮ ಗೌರವಾಧ್ಯಕ್ಷರ ಸಲಹೆ ಕೇಳಿದಾಗ ಅವರು ಮಾಡ್ಬೋದು ಅಂತಂತ ವಿಚಾರ ಕಂಪ್ಲೀಟಾಗಿ ಹೇಳಾದ್ಮೇಲೆ, ಆಮೇಲೆ ನಮಗೂ ಪೌರ ಕಾರ್ಮಿಕರನ್ನ ಇವತ್ತವರೆಗೂ ನಾವೆಲ್ಲೂ ಗುರುತಿಸಿಲ್ಲ ಅಂತ ಅನ್ನೋದು ಎಲ್ಲ ಒಂದು ಮೂಲೆಯಲ್ಲಿ ಇತ್ತು. ಅದು ಆ್ಯಕ್ಚುಲಿ ಇವತ್ತು ಅದು ಖಂಡಿತ ನೆರವೇರಿದೆ. ಈ ನೆರವೇರಿಕೆ ಕಾರಣ ಸಂಪೂರ್ಣ ಸಹಕಾರ ಕೊಟ್ಟಂಥ ನಮ್ಮ ಸುಧಾ ಮೇಡಮ್ PDO ಅವ್ರಿಗೆ ನಾನು ಮತ್ತೊಮ್ಮೆ ವಂದಿಸುತ್ತಾ.